ನಮಸ್ಕಾರ ವಿದ್ಯಾರ್ಥಿಗಳೇ. ಈಗಾಗಲೇ ನಾವು ದ್ವಿತೀಯ ಪಿಯುಸಿ ಶಿಕ್ಷಣಶಾಸ್ತ್ರದಲ್ಲಿ ಎರಡು ಘಟಕಗಳು ಪರಿಪೂರ್ಣಗೊಳಿಸಿದ್ದೇವೆ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಮೂರನೇ ಘಟಕ ಪರೀಕ್ಷಾ ದೃಷ್ಟಿ ಹಿತದೃಷ್ಟಿಯಿಂದ ನೋಡಿದಾಗ ಸಾಮಾನ್ಯವಾಗಿ ಈ ಒಂದು ಘಟಕ ಪರೀಕ್ಷೆಯಲ್ಲಿ ಭಾಳ ಮಹತ್ವವಾಗಿರ್ತಕ್ಕಂಥ ಒಂದು ಘಟಕವಾಗಿರುತ್ತದೆ. ವ್ಯಕ್ತಿತ್ವ ಮತ್ತು ಸಮಾಯೋಜನೆ ಅಂಥೇಳಿ, ಪರ್ಸ್ನಾಲಿಟಿ ಆ್ಯಂಡ್ ಅಡ್ಜಸ್ಟ್ಮೆಂಟ್. ಈ ಒಂದು ಘಟಕದಲ್ಲಿ ನಿಮಗೆ ಸುಮಾರು 20 ಅಂಕಗಳು ಖಂಡಿತವಾಗ್ಲೂ ಇದರಲ್ಲಿ ಬರಲಿಕ್ಕೆ ಅವಕಾಶ ಇದೆ. ಮತ್ತು ಸಿಲೆಬಸ್ ಕಡಿತಗೊಳಿಸಿರುವುದರಿಂದ ಪರೀಕ್ಷೆ 100 ಅಂಕಕ್ಕೆ ಏನಾದರೂ ನಿಗದಿಗೊಳಿಸಿದರೆ ಈ ಒಂದು ಘಟಕದಲ್ಲಿ ಕನಿಷ್ಠ ಪಕ್ಷ 30 ಅಂಕ ಆದರೂ ಸಹಿತ ಈ ಒಂದು ಘಟಕದಲ್ಲಿ ಬರಲಿಕ್ಕೆ ಸಾಧ್ಯತೆಗಳು ಹೆಚ್ಚಾಗಿವೆ. ಈ ಒಂದು ಘಟಕದಲ್ಲಿ 10 ಅಂಕದ ಪ್ರಶ್ನೆ 1, 5 ಅಂಕದ ಪ್ರಶ್ನೆ 1, 2 ಅಂಕದ ಪ್ರಶ್ನೆ 2, 1 ಅಂಕದ ಪ್ರಶ್ನೆ 1 ಬರ್ತಕ್ಕಂಥ ಅವಕಾಶಗಳು ಜಾಸ್ತಿ ಇದ್ದಾವೆ. ಮತ್ತು 30 ಅಂಕಗಳಿಗೇನಾದರೂ ಈ ಒಂದು ಪಾಠದ ಅಥವಾ ಈ ಒಂದು ಘಟಕದಲ್ಲಿ ನಿಗದಿಗೊಳಿಸಿದ್ದೇ ಆದರೆ 10 ಅಂಕದ್ದು 2 ಅಥವಾ 5 ಅಂಕದ್ದು 3 ಪ್ರಶ್ನೆಗಳು ಬರ್ತಕ್ಕಂಥ ಒಂದು ಸಾಧ್ಯತೆಗಳು ಇದ್ದಾವೆ. ವಿದ್ಯಾರ್ಥಿಗಳೇ, ಈ 3 ಘಟಕಗಳು ನೀವೇನಾದರೂ ಪರಿಪೂರ್ಣವಾಗಿ ಅಭ್ಯಾಸ ಮಾಡಿ ಪ್ರತಿ ಪ್ರಶ್ನೆಗೂ ಉತ್ತರಿಸುವಂಥ ಒಂದು ಸಾಮರ್ಥ್ಯ ಪಡೆದಿದ್ದೇ ಆದರೆ ನೀವು ಖಂಡಿತವಾಗಲೂ ಈ ಒಂದು ವಿಷಯದಲ್ಲಿ ಉತ್ತೀರ್ಣ ಆಗಲಿಕ್ಕೆ ಸಾಧ್ಯವಾಗ್ತದೆ. ವಿದ್ಯಾರ್ಥಿಗಳೇ, ಇವಾಗ ನಾವು ಮುಖ್ಯವಾಗಿ ವಿಷಯಕ್ಕೆ ಹೋಗೋಣ. ವ್ಯಕ್ತಿತ್ವ ಆಲ್ಮೋಸ್ಟ್ ನಿಮಗೆಲ್ಲರಿಗೂ ಇದು ಪದ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಇಂಗ್ಲೀಷ್ನಲ್ಲಿ ನಾವು ಪರ್ಸ್ನಾಲಿಟಿ ಅಂತ ಹೇಳ್ತೀವಿ. ವ್ಯಕ್ತಿತ್ವ ಬಗ್ಗೆ ಮೊದಲಿಗೆ ಅಧ್ಯಯನ ಮಾಡೋಣ, ಸಮಾಯೋಜನೆ ತದನಂತರ ನೋಡೋಣ. ಈ ವ್ಯಕ್ತಿತ್ವ ಅಂದಾಗ ನಮಗೆ ಸಾಕಷ್ಟು ಪ್ರಶ್ನೆಗಳು ಉಂಟಾಗ್ತವೆ. ಇತಿಹಾಸದ ಒಂದು ಪುಟಗಳೊಮ್ಮೆ ನಾವು ತಿರುಗಿಸಿ ನೋಡಿದಾಗ ಮಹಾನ್ ವ್ಯಕ್ತಿಗಳ ಒಂದು ಜೀವನ ಸಾಧನೆಯನ್ನು ನಮ್ಮನ್ನು ಮಂತ್ರಮುಗ್ಧರನ್ನಾಗಿಸ್ತಕ್ಕಂಥದ್ದು. ಅವರ ಒಂದು ಅಸಾಧಾರಣವಾಗಿರ್ತಕ್ಕಂಥ ಪ್ರತಿಭೆ ಆಗಿರ್ಬೋದು, ಅವರ ಒಂದು ಮನಸ್ಥೈರ್ಯ, ಅವರ ಒಂದು ಕ್ರಿಯಾಶೀಲತೆ, ಅವರಲ್ಲಿ ಇರತಕ್ಕಂಥ ಒಂದು ದಯಾಗುಣ ಮತ್ತು ಅವರ ಒಂದು ಚಾರಿತ್ರ್ಯ ಇಂದಿಗೂ ಸಹಿತ ಜೀವಂತಗೊಳಿಸಿರ್ತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಅಂಥ ವ್ಯಕ್ತಿಗಳನ್ನು ಶ್ರೇಷ್ಠ ವ್ಯಕ್ತಿತ್ವದ ವ್ಯಕ್ತಿಗಳು ಅಂತಕ್ಕಂಥದ್ದನ್ನು ಕರಿತೀವಿ ನಾವು. ಅವರ ನೆನಪು ಸದಾ ಇರುತ್ತೆ. ಈ ವ್ಯಕ್ತಿತ್ವ ಅಂತಕ್ಕಂಥ ಒಂದು ಪದ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಮಹತ್ವವಾದಂಥ ಪಾತ್ರವನ್ನು ವಹಿಸ್ತಕ್ಕಂಥದ್ದು. ದೈನಂದಿನ ತನ್ನ ಬದುಕಿನ ಎಲ್ಲ ಸಂದರ್ಭಗಳಲ್ಲಿಯೂ ಮತ್ತು ನಮ್ಮ ಸುತ್ತಮುತ್ತಲೂ ನಮ್ಮ ಸಂಪರ್ಕಕ್ಕೆ ಬರುವಂಥ ವ್ಯಕ್ತಿಗಳ ಬಗ್ಗೆ ಮಾತನಾಡುತ್ತಾ ನಾವು ನೋಡಿದಾಗ ಆ ವ್ಯಕ್ತಿಯನ್ನು ಸಭ್ಯ ಇಲ್ಲವೇ ಅಸಭ್ಯ, ಮೇಧಾವಿ ಇಲ್ಲವೇ ದಡ್ಡ, ಭಾವನಾತ್ಮಕ ಇಲ್ಲವೇ ಸ್ಥಿರಪ್ರಜ್ಞ, ಸ್ವಾವಲಂಬಿ ಅಥವಾ ಪರಾವಲಂಬಿ, ಕೀಳಿರಿಮೆಯವ ಮೇಲಿರಿಮೆಯವ, ಹೀಗೆ ಅನೇಕ ರೀತಿಯಲ್ಲಿ ಸಂಬೋಧಿಸಿ ಅವರ ವರ್ತನೆ ಆಧರಿಸಿ ವ್ಯಕ್ತಿತ್ವ ನಿರ್ಧಾರದ ಒಂದು ಪ್ರಯತ್ನ ಇಲ್ಲಿ ಮಾಡ್ತೇವೆ. ಅನೇಕ ಸಲ ವ್ಯಕ್ತಿಯ ಅಂಗಪೌಷ್ಠವ ಅಥವಾ ಮಾತಿನ ಕುಶಲತೆ ಅಥವಾ ಆ ಸನ್ನಿವೇಶದಲ್ಲಿ ಇತರರನ್ನು ಆಕರ್ಷಿಸುವ ಅವರ ಒಂದು ಚಾತುರ್ಯತೆ ಕಂಡು ಎಂಥ ವ್ಯಕ್ತಿತ್ವ ಅಂತಕ್ಕಂಥ ಮಾತನ್ನು ನಾವು ಇಲ್ಲಿ ಹೇಳ್ತೇವೆ. ಕೆಲವೊಮ್ಮೆ ವಿಶ್ವದ ಯಾವುದೇ ಒಂದು ದಾರ್ಶನಿಕ ಅಥವಾ ಅಸಾಧಾರಣ ಪ್ರತಿಭೆ ಹೊಂದಿರತಕ್ಕಂಥ ವ್ಯಕ್ತಿ ಕುರಿತು ನಾವು ಮಾತನಾಡಬೇಕಾದ್ರೆ ಗ್ರೇಟ್ ಪರ್ಸನಾಲಿಟಿ ಅಂತಕ್ಕಂಥದ್ದನ್ನು ನಾವು ಹೇಳ್ತೀವಿ. What a great personality ಅಂತಕ್ಕಂಥದ್ದನ್ನು ಹೇಳ್ತೀವಿ. ಆ ವ್ಯಕ್ತಿಯ ಒಂದು ಸ್ವಭಾವ ಅಥವಾ ಅವನ ವರ್ತನೆ ಅಥವಾ ಆತನ ಒಂದು ಮಹತ್ ಸಾಧನೆ, ಅವನ ಗುಣ ಸ್ವಭಾವ, ಹೀಗೆ ಹಲವಾರು ಅಂಶಗಳನ್ನು ತೆಗೆದುಕೊಂಡು ನಾವು ಚರ್ಚಿಸ್ತಕ್ಕಂಥದ್ದು ಇಲ್ಲಿ ಕಂಡುಬರುತ್ತೆ.
ಮತ್ತು ಆ ಪರ್ಸ್ನಾಲಿಟಿ ಅಂದಾಗ ಸುಮಾರು ಅಂಶಗಳನ್ನು ನಾವು ಗಣನೆಗೆ ತೆಗೆದುಕೊಳ್ತೇವೆ. ಆ ವ್ಯಕ್ತಿಯ ಒಂದು ಸ್ವಭಾವ ಆಗಿರ್ಬೋದು, ಅಥವಾ ಮಾತನಾಡ್ತಕ್ಕಂಥ ಮಾತಿನ ವೈಖರಿ, ಆತನ ನಡೆನುಡಿ, ಜೀವನ ಶೈಲಿ ಮತ್ತು ಆಲೋಚನಾ ಲಹರಿ ಆಗಿರ್ಬೋದು, ಇತರರೊಡನೆ ಇರ್ತಕ್ಕಂಥ ಒಡನಾಟ, ಇತರರೊಡನೆ ಮಾಡುವ ವರ್ತನೆ, ಮತ್ತೊಬ್ಬರ ಒಂದು ಭಾವನೆಗಳಿಗೆ ಸ್ಪಂದಿಸ್ತಕ್ಕಂಥದ್ದು, ಹೀಗೆ ಹಲವಾರು ಸನ್ನಿವೇಶಗಳು, ಸಂದರ್ಭಗಳು, ಆತ ಮಾಡ್ತಕ್ಕಂಥ ಒಂದು ಕ್ರಿಯೆಗೆ ಪ್ರತಿಕ್ರಿಯೆಗಳನ್ನು ಎಲ್ಲವೂ ಸಹಿತ ಏನಾಗಿರುತ್ತೆ ಅಂದರೆ ಸಾಕಷ್ಟು ವಿಶಿಷ್ಟವಾಗಿರ್ತದೆ ಮತ್ತು ಅದು ವೈಯಕ್ತಿಕವಾಗಿರ್ತದೆ. ಅಂಥ ಒಂದು ವ್ಯಕ್ತಿಯನ್ನು ನಾವು ವಿಶೇಷ ಗುಣ ಉಳ್ಳಂಥ ವ್ಯಕ್ತಿ ಅಂತ ಕರಿತೀವಿ. ಅಂಥ ಒಂದು ವ್ಯಕ್ತಿಯನ್ನು ನಾವು ಉತ್ತಮ ವ್ಯಕ್ತಿತ್ವವುಳ್ಳ ವ್ಯಕ್ತಿ ಅಂತಲೂ ಕರಿತೀವಿ. ವಿದ್ಯಾರ್ಥಿಗಳೇ, ಈ ಒಂದು ವ್ಯಕ್ತಿತ್ವದ ಒಂದು ಪರಿಕಲ್ಪನೆ ಅಂತ ನಾವು ತೆಗೆದುಕೊಂಡಾಗ ಮುಖ್ಯವಾಗಿ ಈ ಒಂದು ವ್ಯಕ್ತಿತ್ವ ಒಂದು ಪರಿಕಲ್ಪನೆ, concept and dimensions of personality ಅಂತ ಹೇಳ್ತೀವಿ. ಇಲ್ಲಿ ವ್ಯಕ್ತಿತ್ವ ಪದಕ್ಕೆ ಸಾರ್ವತ್ರಿಕವಾಗಿ ಎಲ್ಲರೂ ಒಪ್ಪುವಂಥ ಅರ್ಥ ಕೊಡುವುದು ತುಂಬ ಕಷ್ಟ ಸಾಧ್ಯ ಅಂತಲೇ ತಜ್ಞರು ಹೇಳ್ತಾರೆ. ಇದು ಒಂದು ಅಮೂರ್ತವಾಗಿರ್ತಕ್ಕಂಥ ಪರಿಕಲ್ಪನೆ, ಕಣ್ಣಿಗೆ ಕಾಣದೇ ಇರತಕ್ಕಂಥದ್ದು. ಆತನ ಒಂದು ಪರ್ಸ್ನಾಲಿಟಿ ಅಂತ ನಾವು ಗುರುತಿಸಬೇಕಾದ್ರೆ ಈಗಾಗಲೇ ಹೇಳಿದ್ನಲ್ಲ, ಅವರ ಒಂದು ಜೀವನ ಶೈಲಿ, ಆಲೋಚನಾ ಲಹರಿ, ಅವರ ನಡೆನುಡಿ, ಮಾತಿನ ಒಂದು ವರ್ತನೆ, ಮಾತಿನ ಒಂದು ವೈಖರಿ, ಹೀಗೆ ಮತ್ತೊಬ್ಬರ ಒಡನೆ ನಡೀತಕ್ಕಂಥ ಒಂದು ಒಡನಾಟ, ಹೀಗೆ ಹಲವಾರು ಅಂಶಗಳನ್ನು ಗಣನೆಗೆ ತೆಗೆದುಕೊಳ್ತೇವೆ. ಇವುಗಳ ಮೇಲೆ ನಾವು ಗುರುತು ಮಾಡ್ತೇವೆ. ಆದರೆ ಈ ಒಂದು ವ್ಯಕ್ತಿತ್ವ ಅಂತಕ್ಕಂಥದ್ದು ಅಮೂರ್ತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ. ಈ ವ್ಯಕ್ತಿತ್ವ ಪದ ಆಂಗ್ಲ ಭಾಷೆಯಲ್ಲಿ ಈಗಾಗಲೇ ಹೇಳಿದೆ ನಾನು, ಪರ್ಸ್ನಾಲಿಟಿ ಅಂತಕ್ಕಂಥ ಪದಕ್ಕೆ ತಸ್ತಮಾನವಾಗಿರ್ತಕ್ಕಂಥ ಪದವಾಗಿದೆ. ಇದು ಪರ್ಸ್ನಾಲಿಟಿ ಎನ್ನುವ ಪದ ಲ್ಯಾಟಿನ್ ಭಾಷೆಯ ಪರ್ಸೋನಾ ಅಂತಕ್ಕಂಥ ಪದದಿಂದ ಬಂದಿರತಕ್ಕಂಥದ್ದು. ಪರ್ಸೋನಾ.
ಹಿಂದೆ ಗ್ರೀಕ್ ನಾಟಕದಲ್ಲಿ ನಟರು ವಿವಿಧ ಪಾತ್ರಗಳನ್ನು ನಿರ್ವಹಿಸ್ತಕ್ಕಂಥದ್ದು ಕಂಡು ಬರ್ತಾ ಇತ್ತು. ಅಂಥ ಒಂದು ಸಂದರ್ಭದಲ್ಲಿ ಆ ವ್ಯಕ್ತಿಗಳು ಏನು ಮಾಡ್ತಾಯಿದ್ರು ಅಂದರೆ ಮುಖವಾಡವನ್ನು ಹಾಕ್ಕೊಳ್ತಾ ಇದ್ರು. ಅವರ ಒಂದು ಮುಖವಾಡ ರೂಪದಲ್ಲಿ ಅಂದರೆ ವಾಸ್ತವಿಕ ರೂಪವನ್ನು ಬದಲಿಸಿ ಪಾತ್ರಕ್ಕೆ ತಕ್ಕಂತೆ ಏನು ಮಾಡ್ತಾಯಿದ್ರು ಅವರು ನಟನೆ ಮಾಡ್ತಾಯಿದ್ರು. ಅವರೇ ಎಂಬ ಒಂದು ಭಾವನೆಯಿಂದ ಆ ಪಾತ್ರಕ್ಕೆ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸ್ತಾ ಇತ್ತು. ನಂತರ ಅದು ನಟರಿಗೆ ಅನ್ವಯವಾಗಿ ಅವರ ಒಂದು ಬಾಹ್ಯ ಅಥವಾ ಬಾಹ್ಯ ವರ್ತನೆಗೆ ಸಂಬಂಧಿಸಿದಂತೆ ಇಲ್ಲಿ ಬಳಸಲು ಪ್ರಾರಂಭಿಸಿದರು. ಇದು ಸಹ ಅನೇಕ ಸಲ ವ್ಯಕ್ತಿಯ ಒಂದು ಬಾಹ್ಯ ಆಕರ್ಷಣೆ ಅಥವಾ ಇಲ್ಲಿ ಅವರ ಒಂದು ನಿಲುವು ಮತ್ತು ಅವರ ಒಂದು ಮೈಕಟ್ಟು, ಅವರ ಒಂದು ಧ್ವನಿ, ಹೀಗೆ ಅವರಲ್ಲಿ ಇರತಕ್ಕಂಥ ಮಾತಿನ ಒಂದು ಹಾವಭಾವ, ಮಾತಿನಲ್ಲಿ ಅವರಲ್ಲಿರ್ತಕ್ಕಂಥ ಶೈಲಿ, ಇಂಥವುಗಳಿಗೆ ನಾವು ಏನಂತೀವಿ ಅಂತಂದರೆ ವ್ಯಕ್ತಿತ್ವ ಅಂತಕ್ಕಂಥದ್ದು ಪದ ಇಲ್ಲಿ ಬಳಸ್ತವೆ. ಆದರೆ ಮನೋವೈಜ್ಞಾನಿಕ ದೃಷ್ಟಿಯಿಂದ ವ್ಯಕ್ತಿತ್ವ ಅಂತಕ್ಕಂಥ ಪದ ಕೇವಲ ಬಾಹ್ಯ ರೀತಿಯಲ್ಲಿ ಆಕರ್ಷಣೆಗೆ ಸೀಮಿತವಾಗಿರದೆ ವ್ಯಕ್ತಿಯ ಬಾಹ್ಯ ಮತ್ತು ಆಂತರಿಕ ವಿಶೇಷ ಗುಣ ಸಮಗ್ರತೆಯನ್ನು ಸೂಚಿಸ್ತಕ್ಕಂಥ ಪದ ಇಲ್ಲಿ ಆಗಿರ್ತದೆ. ನೋಡಿ ಎಷ್ಟು ಮಹತ್ವದಂತಂದರೆ ಇಲ್ಲಿ ಈ ಒಂದು ಪರ್ಸ್ನಾಲಿಟಿ ಮನೋವೈಜ್ಞಾನಿಕ ದೃಷ್ಟಿಯಿಂದ ನಾವು ನೋಡಿದಾಗ ಅವ್ರು ಹೇಳ್ತಾರೆ ಆಂತರಿಕ ಮತ್ತು ಬಾಹ್ಯ ಎರಡೂ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾರೆ. ಮತ್ತು ಈ ಒಂದು ವ್ಯಕ್ತಿತ್ವ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿರ್ತಕ್ಕಂಥ ಒಂದು ಕೀರ್ತಿ ಯಾರಿಗೆ ಸಲ್ಲುತ್ತೆ ಅಂತಂದರೆ ಆಸ್ಟ್ರಿಯಾ ದೇಶದ ಮನಃಶಾಸ್ತ್ರಜ್ಞನಾಗಿರ್ತಕ್ಕ ಸಿಗ್ಮಂಡ್ ಫ್ರಾಯ್ಡ್ ಅಂತಕ್ಕಂಥದ್ದು. ಸಿಗ್ಮಂಡ್ ಫ್ರಾಯ್ಡ್ಗೆ ಸಲ್ತಕ್ಕಂಥದ್ದು ವ್ಯಕ್ತಿಯ ಮನಸ್ಸಿನ ಮೂರು ಇಲ್ಲಿ ಪದರಗಳಾಗಿರ್ತಕ್ಕಂಥದ್ದು. ಅದು ಯಾವುದಂದರೆ ಇದ್ ಫಸ್ಟ್ ಈಗೋ, ಆಮೇಲೆ ಸೂಪರ್ ಈಗೋ ಅಂತ ಹೇಳಿ. ಇವುಗಳ ನಡುವಿನ ಅಂತರಕ್ರಿಯೆಯಿಂದ ವ್ಯಕ್ತಿ ರೂಪುಗೊಳ್ಳುವುದರಿಂದ ಒಬ್ಬೊಬ್ಬರು ಒಂದೊಂದು ರೀತಿಯ ವ್ಯಕ್ತಿತ್ವ ಹೊಂದಿರತಕ್ಕಂಥದ್ದು ಕಂಡುಬರುತ್ತೆ ಅಂತಾರೆ ಸಿಗ್ಮಂಡ್ ಫ್ರಾಯ್ಡ್ ಅವರು. ಅಂದರೆ ಒಬ್ಬ ವ್ಯಕ್ತಿಯಲ್ಲಿ, ಪ್ರತಿ ವ್ಯಕ್ತಿಯಲ್ಲಿ ಒಂದೊಂದು ಥರ ಇಲ್ಲಿ ವ್ಯಕ್ತಿತ್ವವನ್ನು ಇಲ್ಲಿ ಅಂತರ್ಕ್ರಿಯೆಯಿಂದ ವ್ಯಕ್ತಿತ್ವವನ್ನು ರೂಪುಗೊಳ್ಳುತ್ತದೆ. ಅದು ಈಗೋ ಆಗಿರ್ಬೋದು, ಇದ್ದಾಗಿರ್ಬೋದು, ಸೂಪರ್ ಈಗೋ ಆಗಿರ್ಬೋದು.
ಅಂದರೆ ನೀವು ವ್ಯಕ್ತಿತ್ವದ ಅರ್ಥ ಬರೀರಿ ಅಂತ ಕೇಳಿದಾಗ ಸಿಂಪಲ್ ಆಗಿ ಬರೀರಿ. ವ್ಯಕ್ತಿತ್ವದ ಅರ್ಥ ಅಂತಂದರೆ ಇದು ಒಂದು ಅಮೂರ್ತ ಸ್ವರೂಪವಾಗಿದ್ದು, ಇದು ಇಂಗ್ಲೀಷ್ ಭಾಷೆಯ ಪರ್ಸ್ನಾಲಿಟಿ ಅಂತಕ್ಕಂಥ ಪದದಿಂದ ಬಂದಿದ್ದು. ಈ ಪರ್ಸ್ನಾಲಿಟಿ ಲ್ಯಾಟಿನ್ ಭಾಷೆಯ ಪರ್ಸೋನ ಎಂಬ ಪದದಿಂದ ಬಂದಿದೆ. ಪರ್ಸೋನ ಎಂದರೆ ಮುಖವಾಡ, ಮುಖವಾಡಕ್ಕೆ ಅಥವಾ ಮುಖವಾಡ ಧರಿಸು ಅಂತಕ್ಕಂಥ ಪದ ಬರೆದ್ರೆ ಸಾಕು. ಅಂದರೆ ವಾಸ್ತವಿಕ ರೂಪ ಬದಲಿಸಿ ಪಾತ್ರಕ್ಕೆ ತಕ್ಕಂತೆ ಮುಖವಾಡ ಧರಿಸುವುದೇ ವ್ಯಕ್ತಿತ್ವ. ಇದು ಅರ್ಥ ಬರೆದ್ರೆ ಸಾಕಾಗುತ್ತೆ. ಇನ್ನು ವ್ಯಾಖ್ಯಾನಗಳು ಅಂತ ಕೇಳ್ತಾರೆ. The little Oxford ನಿಘಂಟಿನ ಪ್ರಕಾರ ನಾವು ನೋಡಿದಾಗ ಇಲ್ಲಿ ವ್ಯಕ್ತಿತ್ವ ವಿಶಿಷ್ಟವಾದ ವ್ಯಕ್ತಿಗತ ಚಾರಿತ್ರ್ಯವಾಗಿದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಆಮೇಲೆ ಕ್ಯಾಂಬ್ರಿಡ್ಜ್ ಅಂತಾರಾಷ್ಟ್ರೀಯ ಆಂಗ್ಲ ನಿಘಂಟು ಅವರ ಪ್ರಕಾರ ನಾವು ನೋಡಿದಾಗ ನಿನ್ನ ವ್ಯಕ್ತಿತ್ವವು ನೀನು ಎಂಥ ವ್ಯಕ್ತಿ ಎನ್ನುವುದನ್ನು ತಿಳಿಸುತ್ತದೆ. ಇದು ವ್ಯಕ್ತಿಯ ವರ್ತನೆ, ಭಾವನೆ ಹಾಗೂ ಚಿಂತನೆ ಮೂಲಕ ವ್ಯಕ್ತವಾಗುತ್ತದೆ. ನೋಡಿ, ಇದು ಅಮೂರ್ತವಾಗಿರುವುದರಿಂದ ಅದು ನಮಗೆ ಹೇಗೆ ಕಾಣಿಸುತ್ತೆ ಅಂದರೆ ಆ ವ್ಯಕ್ತಿಯ ವರ್ತನೆ ಮೂಲಕ ಕಾಣಿಸುತ್ತೆ, ಆ ವ್ಯಕ್ತಿಯ ಭಾವನೆಗಳು ಮತ್ತು ಆ ವ್ಯಕ್ತಿಯ ಚಿಂತನೆಗಳ ಮೂಲಕ ವ್ಯಕ್ತವಾಗ್ತಕ್ಕಂಥದ್ದು ಈ ಒಂದು ವ್ಯಕ್ತಿತ್ವ ಅಂತ ಹೇಳ್ತೀವಿ. ಮತ್ತು ಇನ್ನೂ ಕೆಲ ತಜ್ಞರು ಹೇಳ್ತಾರೆ, JW Allport ಅಂತಕ್ಕಂಥವ್ರು. ಈ JW Allport ಇವರು ಸಹಿತ ಒಬ್ಬ ಮನ ಶಿಕ್ಷಣ ತಜ್ಞ. ವ್ಯಕ್ತಿಯನ್ನು ಅವನ ಒಂದು ಪರಿಸರದೊಡನೆ ವಿಶಿಷ್ಟ ರೀತಿಯಲ್ಲಿ ಸಮಯೋಜನೆಗೊಳಿಸುವಂತೆ ಮಾಡುವ ಅವನಲ್ಲಿರತಕ್ಕಂಥ ಮನೋದೈಹಿಕ ವ್ಯವಸ್ಥೆಗಳ ಚಲನಶೀಲ ಸಂಘಟನೆಯೇ ವ್ಯಕ್ತಿತ್ವ. ಮಾರ್ಟಿನ್ ಪ್ರಿನ್ಸ್ ಅಂತಕ್ಕಂಥವ್ರು ಹೇಳ್ತಾರೆ, ವ್ಯಕ್ತಿಯು ಜೈವಿಕವಾಗಿ ಪಡೆದ ಸಹಜ ಮನೋಧರ್ಮಗಳು, ಪ್ರೇರಣೆಗಳು, ಒಲವುಗಳು, ಆಕಾಂಕ್ಷೆಗಳು ಹಾಗೂ ಹುಟ್ಟುಗುಣಗಳ ಮತ್ತು ಅನುಭವದಿಂದ ಗಳಿಸಿದ ಪ್ರವೃತ್ತಿಗಳ ಹಾಗೂ ಒಲವುಗಳ ಸಮಗ್ರತೆಯೇ ವ್ಯಕ್ತಿತ್ವ. ನೋಡಿ, ಎಷ್ಟು ಸ್ಪಷ್ಟವಾಗಿ ಇಲ್ಲಿ ಕೊಡ್ತಾರೆ. ವ್ಯಕ್ತಿಯು ಜೈವಿಕವಾಗಿ ಪಡೆದ ಸಹಜ ಮನೋಧರ್ಮಗಳು, ಅದು ಪ್ರೇರಣೆಗಳು, ಒಲವುಗಳು, ಆಕಾಂಕ್ಷೆಗಳು, ಹುಟ್ಟುಗುಣಗಳ ಮತ್ತು ಅನುಭವದಿಂದ ಗಳಿಸಿದಂಥ ಪ್ರವೃತ್ತಿಗಳ ಸಮಗ್ರತೆಯೇ ಇಲ್ಲಿ ವ್ಯಕ್ತಿತ್ವ ಅಂತಕ್ಕಂಥದ್ದನ್ನು ಹೇಳ್ತಾರೆ.
ಇನ್ನು ಕೊನೆಯದಾಗಿ ನಾವು ನೋಡಿದಾಗ ಶಿಕ್ಷಣಶಾಸ್ತ್ರದ ಒಂದು ಪರಿಭಾಷಿಕ ನಿಘಂಟಿನ ಪ್ರಕಾರ ನಾವು ಹೋದಾಗ ಒಬ್ಬ ವ್ಯಕ್ತಿಯ ಮನೋಗತ ಹಾಗೂ ಸಾಮಾಜಿಕ ವರ್ತನೆಗಳ ಸಮಗ್ರತೆ, ವ್ಯಕ್ತಿಯ ಒಟ್ಟು ಮನೋಗತ ಮತ್ತು ಸಾಮಾಜಿಕ ಪ್ರಕ್ರಿಯೆಗಳು, ವ್ಯಕ್ತಿಯ ವೈಯಕ್ತಿಕ, ಭಾವನಾತ್ಮಕ ಹಾಗೂ ಸಾಮಾಜಿಕ ಜೀವನ, ಅವನ ವರ್ತನೆ ಮತ್ತು ಪರಿಸ್ಥಿತಿಗೆ ಅವನ ಪ್ರತಿಕ್ರಿಯೆಗಳು, ಇವೆಲ್ಲದರ ಒಂದು ಸಂಯೋಜನೆಯೇ ವ್ಯಕ್ತಿತ್ವ. ವಿದ್ಯಾರ್ಥಿಗಳೇ, ಈ ಎಲ್ಲ ವ್ಯಾಖ್ಯೆಗಳನ್ನು ನಾವು ಗಮನಿಸಿದಾಗ ವ್ಯಕ್ತಿತ್ವ ಪದದ ಸಮಗ್ರ ವರ್ತನೆ ಇಲ್ಲಿ ಕುರಿತಿದ್ದಾಗಿದೆ ಅಂತ ಹೇಳ್ಬೋದು. ಅಂದರೆ ವ್ಯಕ್ತಿಯ ಒಂದು ಮಾತಿನ ಶೈಲಿ, ಆಲಿಸುವ ಮನೋಭಾವಗಳು, ಕುಶಲತೆ, ಅವರ ವಿಚಾರ ದೃಷ್ಟಿಕೋನಗಳು, ಇತರರೊಂದಿಗೆ ಪ್ರತಿಕ್ರಿಯಿಸುವಂಥ ರೀತಿ, ಅವರ ಒಂದು ಮನೋಭಾವ ಮುಂತಾದ ಅನೇಕ ಅಂಶಗಳನ್ನು ಒಳಗೊಂಡಿದ್ದು ಪ್ರತಿಯೊಬ್ಬ ವ್ಯಕ್ತಿಯನ್ನು ವಿಶಿಷ್ಟನಾಗುವಂತೆ ಮಾಡಿರ್ತಕ್ಕಂಥದ್ದು. ಒಬ್ಬ ವ್ಯಕ್ತಿ ಎಂಥವನು ಎನ್ನುವುದನ್ನು ಸೂಚಿಸುವ ಮೂಲಕ ವ್ಯಕ್ತಿಯ ಒಂದು ವೈಯಕ್ತಿಕತೆಯ ಸುಂದರ ಪ್ರತಿರೂಪವೇ ಇಲ್ಲಿ ವ್ಯಕ್ತಿತ್ವ ಅಂತಕ್ಕಂಥದ್ದನ್ನು ನಾವು ಹೇಳ್ತೀವಿ. ಅಂದರೆ ಈ ವ್ಯಕ್ತಿತ್ವ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಗೆ ನಿರ್ದಿಷ್ಟವಾಗಿರೋದಿಲ್ಲ, ಅನಿರ್ದಿಷ್ಟವಾಗಿರ್ತದೆ. ಅದು ವಂಶಾವಳಿ ಗುಣಾಂಶಗಳಿಂದ ಬಂದಿರತಕ್ಕಂಥವಿರ್ತವೆ ಮತ್ತು ಅನುಭವಗಳ ಮೂಲಕ ಬೆಳೆಸ್ಕೊಳ್ತಕ್ಕಂಥದ್ದು ಸಹಿತ ಇಲ್ಲಿರ್ತದೆ. ಹೀಗಾಗಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಸಹಿತ ಒಂದೊಂದು ರೀತಿಯ ವ್ಯಕ್ತಿತ್ವವನ್ನು ನಾವು ಕಾಣಲಿಕ್ಕೆ ಸಾಧ್ಯತೆ ಇರುತ್ತೆ. ಅವುಗಳ ಆಧಾರಗಳ ಮೇಲೆ ನಾವು ಹೀಗೆ ಗುರುತು ಮಾಡ್ತೀವಿ, ಆ ವ್ಯಕ್ತಿ ಸಭ್ಯ, ಅಸಭ್ಯ, ಮೇಧಾವಿ ಅಥವಾ ದಡ್ಡ, ಅವನು ಭಾವನಾತ್ಮಕವುಳ್ಳವನು ಅಥವಾ ಸ್ಥಿತ ಪ್ರಜ್ಞೆವುಳ್ಳವನು, ಅವನು ಸ್ವಾವಲಂಬಿ ಅಥವಾ ಪರಾವಲಂಬಿ, ಅವನು ಕೀಳರಿಮೆ ಉಳ್ಳವನು ಅಥವಾ ಮೇಲರಿಮೆ ಉಳ್ಳವನು, ಹೀಗೆ ಮುಂತಾದ ರೀತಿಯಲ್ಲಿ ನಾವೇನು ಮಾಡ್ತೀವಿ ಅಂದರೆ ಆತನ ಒಂದು ವ್ಯಕ್ತಿತ್ವ ಗುಣಾಂಶಗಳ ಮೇಲೆ ಆ ವ್ಯಕ್ತಿಯನ್ನು ಕಂಡು ಹೀಗೆ ಹೇಳ್ತೀವಿ, ಅವನು ಒಳ್ಳೆಯವನು ಮತ್ತು ಕೆಟ್ಟವನು ಅಂತಕ್ಕಂಥದ್ದನ್ನು ಸಹಿತ ಹೇಳ್ತೀವಿ. ವಿದ್ಯಾರ್ಥಿಗಳೇ, ಇವಾಗ ವ್ಯಕ್ತಿತ್ವ ಅಂದರೆ ಏನು, ವ್ಯಕ್ತಿತ್ವದ ಅರ್ಥ ಮತ್ತು ವ್ಯಾಖ್ಯೆಗಳನ್ನು ನಾವು ತಿಳ್ಕೊಂಡಿದ್ದೀವಿ. ಈ ವ್ಯಕ್ತಿತ್ವದ ಇಷ್ಟು 2-3 ಅಂಕಗಳಿಗೆ ನಿಮಗೆ ಬರ್ತಕ್ಕಂಥ ಅವಕಾಶಗಳಿದ್ದಾವೆ. ಮುಂದಿನ ಒಂದು ಕ್ಲಾಸ್ನಲ್ಲಿ ನಾವು ಮುಖ್ಯವಾಗಿ ಪರೀಕ್ಷೆಗೆ ಪರೀಕ್ಷಾ ದೃಷ್ಟಿಯಿಂದ ಸುಮಾರು 10 ಅಂಕಗಳಿಗೆ ಬರ್ತಕ್ಕಂಥದ್ದಿದೆ. ಅದು ಪ್ರತ್ಯೇಕವಾಗಿ ಒಂದು ವಿಡಿಯೋಗಳನ್ನು ನೋಡೋಣ. ವ್ಯಕ್ತಿತ್ವದ ಆಯಾಮಗಳು ಅಂತ, ಡಿಮೆನ್ಷನ್ಸ್ ಆಫ್ ಪರ್ಸ್ನಾಲಿಟಿ ಅಂತ ಹೇಳ್ತೀವಿ. ಅದನ್ನು ನೆಕ್ಸ್ಟ್ ಕ್ಲಾಸ್ ನಾವು ಅಧ್ಯಯನ ಮಾಡೋಣ. ವಿದ್ಯಾರ್ಥಿಗಳೇ, ಸ್ವಲ್ಪ ಅಭ್ಯಾಸದ ಕಡೆಗೆ ಹೆಚ್ಚು ಒತ್ತು ಕೊಟ್ಟು ಸಮಸ್ಯೆಗಳಿಗೆ ಪರಿಹಾರವನ್ನು ಪರಿಹರಿಸಿಕೊಟ್ರಂತ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವಿದ್ಯಾರ್ಥಿಗಳೇ.